Mahiti Kendra YouTube ಚಾನಲ್ಗೆ ಸ್ವಾಗತ. ರೈತರಿಗೆ ಇದೀಗ ಗುಡ್ ನ್ಯೂಸ್ ಮಾಹಿತಿಯೊಂದು ಇದೆ. ಅದರಲ್ಲೂ ಐದು ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸಹಾಯಧನ ನೀಡುವ ಬಗ್ಗೆ ಇದೀಗ ಸರ್ಕಾರ ಗುಡ್ ನ್ಯೂಸ್ ಅನ್ನು ನೀಡಿರುವಂಥದ್ದು. ಇಂಥ ರೈತರಿಗೆ ಸುಮಾರು ಇಪ್ಪತ್ತೈದು ಸಾವಿರ ಮೊತ್ತ ಸಿಗಲಿದ್ದು, ಯಾರು ಇದರ ಬಳಕೆಯನ್ನ ಮಾಡಿಕೊಳ್ಬೋದು, ಅದೇ ರೀತಿ ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು ಎಂದು ತಿಳಿಯಲು ಈ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿ ಈ ವಿಡಿಯೋಗೊಂದು ಲೈಕ್ ಕೂಡ ಮಾಡಿ. ರೈತರ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿವೆ. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ನಿಧಿ ಯೋಜನೆ ರೈತರಿಗೆ ವರ್ಷಕ್ಕೆ ಆರು ಸಾವಿರ ಅಂದರೆ ಮೂರು ಕಂತುಗಳಲ್ಲಿ ಸುಮಾರು ಎರಡು ಸಾವಿರ ರೂವನ್ನ ವಿತರಣೆ ಮಾಡ್ತಾ ಇದೆ. ಅದೇ ರೀತಿ ಜಾರ್ಖಂಡ್ ರಾಜ್ಯ ಸರ್ಕಾರ ರೈತರಿಗೆ ಹೆಚ್ಚಿನ ಸಹಾಯವನ್ನ ನೀಡಲು ಕೃಷಿ ಆಶೀರ್ವಾದ ಯೋಜನೆಯನ್ನು ಆರಂಭ ಮಾಡಿದೆ. ಐದು ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಇಪ್ಪತ್ತೈದು ಸಾವಿರ ಸಹಾಯಧನ ನೀಡ್ತಾ ಇದೆ. ಈ ಹಣವನ್ನ ಪಿಎಂ ಕಿಸಾನ್ ನಿಧಿ ಮತ್ತು ಕೃಷಿ ಆಶೀರ್ವಾದ ಯೋಜನೆಗಳ ಮೂಲಕ ನೀಡಲಾಗ್ತಾ ಇದೆ. ಈ ಯೋಜನೆ ಕೇವಲ ಜಾರ್ಖಂಡ್ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿದ್ರೂ ಕೂಡ ಜಾರ್ಖಂಡ್ ರಾಜ್ಯ ಸರ್ಕಾರವು ಕೃಷಿ ಆಶೀರ್ವಾದ ಯೋಜನೆಯನ್ನ ಇದೀಗ ಜಾರಿ ಮಾಡಿರುವಂಥದ್ದು. ಸೊ ಪ್ರತಿ ರೈತರಿಗೆ ಅಂದ್ರೆ ಐದು ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವಂತಹ ರೈತರಿಗೆ ಈ ಮೊತ್ತವನ್ನ ನೀಡಲಾಗುತ್ತೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಕೂಡ ಈ ಯೋಜನೆಯನ್ನ ಜಾರಿ ಮಾಡಲಿದೆ ಎಂದು ಸರ್ಕಾರ ಕೂಡ ತಿಳಿಸಿರುವಂಥದ್ದು. ಸೊ ಇತರ ರಾಜ್ಯಗಳ ರೈತರು ತಮ್ಮ ರಾಜ್ಯದ ಕೃಷಿ ಸಹಾಯ ಯೋಜನೆಗಳ ಬಗ್ಗೆ ತಿಳಿಯಲು ಆಯಾ ಕೃಷಿ ಇಲಾಖೆಗಳನ್ನ ಸಂಪರ್ಕ ಮಾಡಬಹುದು. ಯಾಕಂತ ಹೇಳಿದ್ರೆ ಪ್ರತಿ ರಾಜ್ಯವೂ ಕೂಡ ತನ್ನದೇ ಆದ ವಿಶೇಷ ಕೃಷಿ ಯೋಜನೆಗಳನ್ನು ಕೂಡ ಇದೀಗ ಪರಿಚಯಿಸ್ತಾ ಇರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.